ಬಹಳ ಮುಖ್ಯವಾಗಿ ಏನೊಂದು ಇಂಧನ ಇಲಾಖೆ ಪವರ್ ಮಿನಿಸ್ಟ್ರಿ ಒಳಗಡೆ, ಪವರ್ ಮಿನಿಸ್ಟ್ರಿಯಲ್ಲಿ ಏನೊಂದು ಭ್ರಷ್ಟಾಚಾರ, ಬಹಳ ಮುಖ್ಯವಾಗಿ ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಇಡೀ ರಾಷ್ಟ್ರದಲ್ಲೇ ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಾರ್ಯಕ್ರಮ ನಡೀತಿದೆ. ಸ್ಮಾರ್ಟ್ ಮೀಟರ್ ರೇಟು ಏನು ಎತ್ತ ಎಲ್ಲ ಬಹಿರಂಗವಾಗಿ ಎಲ್ಲರಿಗೂ ಗೊತ್ತಿರೋಂಥ ಒಂದು ವಿಚಾರ. ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಿದೆ ಏನು ಸ್ಮಾರ್ಟ್ ಮೀಟರ್ ಅಂದ್ರೆ ಏನು ಅಂತ. ಆದರೂ ಗೊತ್ತಿರುವಂತ ಸಾರ್ವಜನಿಕ ವಲಯ ಹೊಸದಾಗಿ ಏನೋ ಗೊತ್ತಿಲ್ಲದ ವಿಚಾರ ಅಂತ ಏನಲ್ಲ ಇದು. ಇವತ್ತೆಲ್ಲ ಗೊತ್ತಿರೋಂಥ ವಿಚಾರದಲ್ಲೇನೆ ಜನರಿಗೆ ಮೋಸ ಮಾಡುವಂಥದ್ದು, ಜನರ ಜೇಬಿಂದ ನೇರವಾಗಿ ಕಳ್ತನ ಮಾಡುವಂಥದ್ದು, ಜೇಬಿಂದನೇ ದುಡ್ಡು ತೆಗೆಯುವಂಥ ಕೆಲಸವನ್ನ ನೇರವಾಗಿ ಜನರ ಜೇಬಿನಿಂದನೇ ತೆಗೆಯುವಂಥದ್ದು, ಸರ್ಕಾರದಲ್ಲಿ ಇಲಾಖೆನಲ್ಲಿ ತೆಗೆಯುವಂಥದ್ದು ಇವರು ವಾಡಿಕೆ ಆಗಿದೆ. ಇದ್ರ ಜೊತೆಲಿ ನೇರವಾಗಿ ಜೇಬಿಂದನೇ ಹಣ ತಗೊಳ್ಳುವಂಥ ಪಡೆಯುವಂಥ ಕೆಲಸಗಳು ಆಗ್ತಿದೆ. ಮುಖ್ಯವಾಗಿ ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ನಾವು ಒಬ್ಬ ಚುನಾಯಿತ ಪ್ರತಿನಿಧಿಗಳ ನಾವೆಲ್ಲ ಏನ್ ಮಾಡ್ಬೋದು, ಸದನದಲ್ಲಿ ಪರಿಷತ್ತಲ್ಲಿ ಮಾತಾಡಿ ಸರ್ಕಾರದ ಗಮನಕ್ಕೆ ತರ್ಬೋದು. ಸರ್ಕಾರ ಈ ರೀತಿ ನೋಡಿ, ಸರ್ಕಾರದಲ್ಲಿ ಈ ರೀತಿ ತಪ್ಪಾಗ್ತಿದೆ, ಈ ರೀತಿ ಏನೊಂದು ಅಧಿಕಾರ ದುರ್ಬಳಕೆಯಾಗಿ ತಮ್ಮ ಸ್ವಾರ್ಥಕ್ಕಾಗಿ ಜನರಿಗೆ ಅನ್ಯಾಯ ಮಾಡುವಂಥ ಕೆಲಸಗಳಾಗ್ತಿದೆ, ಹಾಗಾಗಿ ತಕ್ಷಣ ಅದನ್ನು ಸರಿಪಡಿಸಿ ಅಂತ ನಾವು ಸರ್ಕಾರದ ಗಮನಕ್ಕೆ ಸದನದ ಒಳಗೇನೆ ತಂದಿರೋದು, ಎಲ್ಲ ಹೊರಗಡೆ ಎಲ್ಲೋ ತಂದಿರುವಂಥದ್ದಲ್ಲ. ಬಹಳ ಸ್ಪಷ್ಟವಾಗಿ ಏನು ಬರೀ ಸದನದಲ್ಲಿ ಮಾತಾಡೋದಲ್ಲ, ನಾವು ಕಾಲಿಂಗ್ ಅಟೆನ್ಷನ್ ಅಲ್ಲೂ ತಗೊಂಡಿದ್ದು. ಕಾಲಿಂಗ್ ಅಟೆನ್ಷನ್ ಅಲ್ಲೂ ಉತ್ತರನೇ ಕೊಟ್ಟಿದ್ದಾರೆ. ಉತ್ತರ ಏನ್ ಕೊಟ್ಟಿದ್ದಾರೆ, ಅವ್ರು ಕೊಟ್ಟಿರೋ ಉತ್ತರ, ನಾನು ಕೊಟ್ಟಿರೋ ಉತ್ತರ ಅಲ್ಲ. ಅದು ಕಡ್ಡಾಯ ಅಲ್ಲ, ಕಡ್ಡಾಯ ಅಲ್ಲ ಅಂತಾನೂ ಹೇಳಿದ್ದಾರೆ. ಕಡ್ಡಾಯ ಅಲ್ಲ ಅಂತ ಉತ್ತರ ಕೊಟ್ಟಿದ ಮೇಲೂ ಕಡ್ಡಾಯ ಮಾಡ್ತಾರಲ್ಲ. ಹೇಗ್ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಬೋದು ಸರ್ಕಾರ ಅಂದ್ರೆ ಆಶ್ಚರ್ಯ ಆಗುತ್ತೆ ನನಗೆ. ಏನ್ ಬೇಕಾದ್ರೆ ಮಾಡ್ಬೋದು ಅನ್ನೋಂತ ಈ ಒಂದು ಸರ್ಕಾರದ ನಿಲುವುಗಳು, ಇಂಧನ ಸಚಿವರು ತುಂಬಾ 100 ಸಬ್ಜೆಕ್ಟ್ ಇದ್ದಂಗೆ ಪಾಪ ತಬ್ಬಿಬ್ಬ ಹೋಗಿದ್ರು ಅವತ್ತು. ಇರೋದು ಒಂದು ಸಬ್ಜೆಕ್ಟ್ ಸ್ಮಾರ್ಟ್ ಮೀಟರ್ ಏನು ಹೊಸದಾಗಿ ಬಂದಿರೋದು ಈ ಲೋಕಕ್ಕೇನಲ್ಲ, ಈ ಮುಂಚೆನೂ ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳಾಗಿರುವಂಥದ್ದಿದೆ. ಆ ಸಬ್ಜೆಕ್ಟ್ ಬಂದಾಗಲೇನೆ ನನ್ಗೆ ಗೊತ್ತಿಲ್ಲ, ಏನೇನೋ ಹೇಳಕ್ ಹೋಗಿ ಉತ್ತರ ಕೊಟ್ಟಿದ್ದಾರೆ ಎಲ್ಲ. ಅದ್ರ ಮುಂಚೆ ಕಾಲಿಂಗ್ ಅಟೆನ್ಷನ್ ಉತ್ತರ ಕೊಟ್ಟಿದ್ರು, ಸದನದಲ್ಲಿ ಚರ್ಚೆ ಆಗ್ತಾ ನಾಳೆ ಉತ್ತರ ಕೊಡ್ತೀನಿ ಅಂತಂದ್ರು, ಮರುದಿನ ಉತ್ತರ ಕೊಡ್ತೀನಿ ಅಂದ್ರು, ಕೊಡ್ಲೇ ಇಲ್ಲ. ಮುಖ್ಯಮಂತ್ರಿಗಳು ಅದನ್ನು ಹೇಳಿದ್ರು, ಟೈಮು 8:30 ಗಂಟೆಗೆ ಏನ್ ಭಗೀರಥಿರವರೇ, 8:30 ಗಂಟೆಗೆ ಬಂದು ನಾನು ಮುಖ್ಯಮಂತ್ರಿ ಉತ್ತರ ಕೊಡೋ ಮುಂಚೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದ್ರು.
ಸುಮ್ಮನೆ ನಾನು ನಿಮ್ಗೆ ಜಸ್ಟ್ ಪಿಟಿಗೆ ಹೇಳ್ತಿರೋದು. ಯಾಕೆಂದ್ರೆ ಇದೆಲ್ಲ ಹೇಳ್ತಿರೋದು ನಮ್ಗೆ ಯಾವ ದ್ವೇಷ, ವೈಮನಸ್ಸು, ಯಾರಿಗೋ ಏನೋ ತೊಂದರೆ ಕೊಡಬೇಕು ಅನ್ನೋಂಥದ್ದು ಯಾವುದಿಲ್ಲ. ಸದುದ್ದೇಶ ಏನು ಅಂದ್ರೆ ನಾವು ಚುನಾಯಿತ ಪ್ರತಿನಿಧಿಗಳಾಗಿರುವಂಥದ್ದು, ಜನರ ಹಿತ ಕಾಪಾಡಬೇಕು. ನಾವು ಪ್ರತಿನಿಧಿಸುವಂಥ ಜನರು ಮತ್ತು ನಾವು ಪ್ರತಿನಿಧಿಸುವಂಥ ಪಕ್ಷ, ಇದಕ್ಕೆ ಗೌರವ ತರೋ ರೀತಿಯಲ್ಲೆಲ್ಲ ಕೆಲಸಗಳು ಮಾಡಬೇಕಾಗಿರುವಂಥದ್ದಾಗುತ್ತೆ. ಹಾಗಾಗಿ ನಾವೇನೋ ಸುಮ್ಮನೆ ಏಕಾಏಕಿ ಏನೋ ಮಾಡಿಬಿಟ್ಟು ಅಂತಲ್ಲ, ಬಹಳ ಸ್ಪಷ್ಟವಾಗಿ ಎಲ್ಲ ರೀತಿಯಾದಂತಹ ಸಮಯಾವಕಾಶವನ್ನು ಕೊಟ್ಟು ಅವರು ಮರುದಿನ ಉತ್ತರ ಕೊಡಲಿಲ್ಲ. ಅದಾದ್ಮೇಲೆ ಪತ್ರಿಕಾಗೋಷ್ಠಿಗಳಲ್ಲಿ ನಾವು ಮಾಡ್ತಿರೋದೆಲ್ಲ ಸರಿ ಇದೆ ಅಂತಾನೆ ಸಮರ್ಥಿಸ್ಕೊಳ್ಳುವಂತ ಕೆಲಸಗಳು ಮಾಡಿದ್ರು. ಅವ್ರು ಸಮರ್ಥ ಮಾಡ್ಕೊಂಡಾಗ್ಲೂ ಇದೇ ಜಾಗದಿಂದ ನಾವು ಎರಡು ಬಾರಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವು. ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದೀವಿ ಎಲ್ಲ ಹಂತದಲ್ಲೂ, ಒಂದು ಎರಡಲ್ಲ. ಗುತ್ತಿಗೆದಾರನಿಗೆ ಅರ್ಹತೆ ಇಲ್ಲದಿದ್ರು ಗುತ್ತಿಗೆದಾರನಿಗೆ ಗುತ್ತಿಗೆ ಕೊಡುವಂಥದ್ದು, ಎಲ್ಲವನ್ನು ತಿರುಚಿರುವಂಥದ್ದು, ಬ್ಲ್ಯಾಕ್ ಲಿಸ್ಟೆಡ್ ಕಂಪನಿಗಳ ಜೊತೆ ಒಡಂಬಡಿಕೆ ಮಾಡ್ಕೊಂಡದ್ದು, ಬ್ಲ್ಯಾಕ್ ಲಿಸ್ಟೆಡ್ ಬಹಳ ಸ್ಪಷ್ಟವಾಗಿ guidelines, standard bid guidelines, standard ಗೈಡ್ಲೈನ್ಸ್ಗಳಿದ್ದಾವೆ. Standard ಎಲ್ಲ ಗೈಡ್ಲೈನ್ಸ್ ಉಲ್ಲಂಘನೆ ಮಾಡಿರೋದು ಮತ್ತು ದುಬಾರಿಯಾಗಿ ಇಡೀ ರಾಷ್ಟ್ರದಲ್ಲಿ ಎಲ್ಲಾ ಕಡೆನೂ ಒಂದು ರೇಟ್ಗಳಿದ್ರೆ ಇವ್ರದೇ ಇಷ್ಟ ಬಂದಿದ್ದು ಅಪ್ಫ್ರಂಟ್ ಫೀಸ್ಗಳು, ಮತ್ತೆ ಕಡ್ಡಾಯ ಇಲ್ಲ ಅಂದ್ರೂ ಕಡ್ಡಾಯ ಮಾಡಿರುವಂಥದ್ದು. ಇವಿಷ್ಟು ಮಧ್ಯದಲ್ಲೂ ಎಲ್ಲ ಪ್ರೈಮಾ ಫೇಶಿಯ ಬಹಳ ಸ್ಪಷ್ಟವಾಗಿ ಎದ್ದು ಕಾಣ್ತಿದ್ರು. ಇನ್ನು ಹತ್ತಾರು ಉಲ್ಲಂಘನೆ ಮಾಡಿದ್ದಾರೆ. ಎಲ್ಲ ಉಲ್ಲಂಘನೆಗಳನ್ನ ತಿಳಿಸಿದ್ರು ಸಹ ಇವ್ರು ಯಾವುದಕ್ಕೂ ಮನ್ನಣೆನೂ ಇಲ್ಲ, ಸ್ಪಂದನೇನೂ ಇಲ್ಲ. ನಾವು ಏನ್ ಬೇಕಾದ್ರೆ ಮಾಡ್ತೀವಿ, ನಮ್ಮ ಆದ್ಯತೆ ಏನು, ನಮ್ಮ ಸ್ವಾರ್ಥ, ನಮಗೆ ಬಂದಂಗೆ ಯಾರಿಗೆ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ತೀವಿ. ಈ ಸರ್ಕಾರದಲ್ಲಿರೋದು ATM ಸರ್ಕಾರ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಅವರು ವ್ಯಕ್ತಪಡಿಸಿಕೊಂಡು ಒಂದು ATM ಸರ್ಕಾರ ಇದು, ಹಗಲು ದರೋಡೆಯನ್ನೇ ಮಾಡ್ತೀವಿ ಅನ್ನುವಂಥದ್ದನ್ನ ವ್ಯಕ್ತಪಡಿಸಿದ್ರು. ಈಗ ಇದರ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಎಲ್ಲ ಹಂತದಲ್ಲೂ ಲೋಕಾಯುಕ್ತ ಪೊಲೀಸ್ಗೆ ಕಂಪ್ಲೇಂಟ್ ಅನ್ನು ದಾಖಲು ಮಾಡ್ತೀವಿ. ಲೋಕಾಯುಕ್ತ ಪೊಲೀಸಲ್ಲಿ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸಲ್ಲಿ ಕಂಪ್ಲೇಂಟ್ ಅನ್ನು ಏಪ್ರಿಲ್ ತಿಂಗಳಲ್ಲಿ 20ನೇ ತಾರೀಕಲ್ಲೇ ದಾಖಲೆ ಮಾಡ್ತೀವಿ. ತದನಂತರ ರಿಮೈಂಡರ್ನು ಸಹ ಕೊಡ್ತೀವಿ, ರಿಮೈಂಡರ್ ಕೊಡ್ತೀವಿ. ರಿಮೈಂಡರ್ ಕೊಟ್ಟು ಇದನ್ನ ಇನ್ನ ತಡನೇ ಆಗ್ತಿರೋ ಕಾರಣ ನಾವು ಚುನಾಯಿತ ಪ್ರತಿನಿಧಿಯ ಕ್ರಿಮಿನಲ್ ಕೋರ್ಟ್, ಚುನಾಯಿತ ಪ್ರತಿನಿಧಿಗಳ ಕ್ರಿಮಿನಲ್ ಕೋರ್ಟಲ್ಲಿ ಅಲ್ಲಿ ಅರ್ಜಿ ಸಲ್ಲಿಸ್ತೀವಿ. 3 ಜನ ಶಾಸಕರು, ನಾನು, ಸನ್ಮಾನ್ಯ SR Vishwanath ಅವರು ಮತ್ತು ಧೀರಜ್ ಮುನ್ರಾಜ್ ಅವರು. ಈ 3 ಜನ ಶಾಸಕರು ಇತಿಹಾಸದಲ್ಲಿ ಎಲ್ಲೂ ಈ ರೀತಿ ನಾವು ಶಾಸಕರುಗಳು ಹೋಗಿ ಇವತ್ತೆಲ್ಲ ಕಡೆನೂ ಎಲ್ಲ ಬಾಗಿಲು ತಟ್ಟುವಂತ ಪರಿಸ್ಥಿತಿ. ಯಾಕೆಂದ್ರೆ ಇವತ್ತು ಶಾಸಕಾಂಗ ಏನಾಯ್ತು, ಕಾರ್ಯಾಂಗ ಏನಾಯ್ತು ಅಂತ ಕೇಳಿದ್ರೆ ಏನಂತ ಉತ್ತರ ಕೊಡೋದು? ಕಡೆಗೆ ನ್ಯಾಯಾಂಗದ ಎಲ್ಲ ಮೆಟ್ಟಲುಗಳನ್ನು ಏರುವಂಥದ್ದಾಗಿದೆ. ಸರ್ಕಾರ ಅಸ್ತಿತ್ವದಲ್ಲಿದೆಯೋ, ಬದುಕಿದೆಯಾ, ಕಾರ್ಯ ಮಾಡ್ತಿದ್ಯಾ, ಏನಾದ್ರು ಕಣ್ಣು, ಕಿವಿ, ಮೂಗು, ಬಾಯಿ ಏನಾದ್ರು ಇದೆಯಾ ಇದಕ್ಕೆ?
ತಲೆನೂ ಇದೆಯಾ? ಯಾರು ಒಬ್ರು ಇದ್ರ ಬಗ್ಗೆ ಒಂದೇ ಒಬ್ಬನೇ ಒಬ್ರು ಒಬ್ರಾರು ಉತ್ತರ ಕೊಡುವಂಥದ್ದು, ಮುಖ್ಯಮಂತ್ರಿಯಿಂದ ಹಿಡಿದು ಒಬ್ಬರೇ ಯಾರು ಒಬ್ರು ಇದ್ರ ಬಗ್ಗೆ ಮಾತಾಡಿರುವಂಥದ್ದು ಇದೆಯಾ? ಸಣ್ಣ ವಿಚಾರನ 15,000 ಕೋಟಿ ಅಂತ ಹೇಳ್ತೀವಿ. 15,000 ಕೋಟಿ ಆದರೂ ಏನೂ ಇಲ್ಲ. ಇದೇನಿಲ್ಲ ರೀ ನಮಗೆ, ಏನಿಲ್ಲ, ಇದೆಲ್ಲ ನಮಗೆ welcome, ಇದು ನಮ್ಗೆ welcome ಅಂತ ಹೇಳ್ಕೊಂಡು ಬಂದಿದ್ದಾರೆ. ಸೊ ಈಗೀಗ ಈ ವಿಚಾರದಲ್ಲಿ ನಾವು ಎಲ್ಲ ಬಾಗಿಲನ್ನ ತಟ್ಟುವಂಥದ್ದಾಯ್ತು. ರಾಜ್ಯಪಾಲರಲ್ಲೂ ಹೋಗಿ ಅವರಲ್ಲೂ ಅರ್ಜಿ ಕೊಟ್ಟು, ಮೊದಲೇ ಕೆಲವು ತಿಂಗಳಿಂದನೇ ಕೊಟ್ಟು, ಅವ್ರು ಕೊಟ್ಟಾಗ ಅವರೂ ಇಲ್ಲ ನೀವು ಇನ್ನೂ ಪ್ರೊಸೀಜರ್ ಎಲ್ಲ ಮುಗಿಸ್ಕೊಂಡು ರಿಮೈಂಡರ್ಗಳು ಕೊಟ್ಟು ಎಲ್ಲ ಹಂತದಲ್ಲೂ ನೀವು ನ್ಯಾಯಾಲಯಕ್ಕೆ ಹೋಗಿದ್ದೀರಾ, PCR ಕೋರ್ಟ್ನಲ್ಲೂ ಹಾಕಿ ಕೇಸ್ಗಳು ಅರ್ಜಿಗಳು ಹಾಕಿ ನೇರವಾಗಿ ನಾವೇ ಎಲ್ಲವನ್ನು ತೊಗೊಳಕ್ಕಾಗಲ್ಲ ಅಂತ ತಿರ್ಗಾ ಇನ್ನೊಮ್ಮೆ ಎಲ್ಲ ರಿಮೈಂಡರ್ಗಳು ಎಲ್ಲ ಕಡೆನೂ ಕೇಸನ್ನು ದಾಖಲು ಮಾಡಿ ಅವರಲ್ಲೂ ಹೋಗಿ ಏನೊಂದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟಿನ ಅಡಿಯಲ್ಲಿ 17A ಅಡಿಯಲ್ಲಿ ಅನುಮತಿಯನ್ನು ಕೊಡಿ, ಏನೊಂದು ತನಿಖೆಯನ್ನು ಮಾಡ್ಲಿಕ್ಕೆ ಅನುಮತಿ. ನೆಕ್ಸ್ಟ್ 19A ಇದೆ, ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡುವಂಥದ್ದು 19A. ಈ ಹೊಸದಾಗಿ BNS ಬಂದಿರೋದ್ರಿಂದ ಇವತ್ತು ಒಂದು PCRಗಳು ಆಗಬೇಕು ಅಂದ್ರೆ ಬಹಳ ಕಷ್ಟ, ಬಹಳ ಪ್ರೊಸೀಜರ್ಗಳು. ಇವತ್ತು ಈ ಎಲ್ಲ ಮಧ್ಯದಲ್ಲೂ ಇವತ್ತು ಸರ್ಕಾರ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿರೋದ್ರಿಂದ ನಾವೆಲ್ಲ ಬಾಗಿಲು ಕಡೆ ತಟ್ಟಿ ಇವತ್ತು ನ್ಯಾಯಾಲಯದಲ್ಲಿ PCR ಅನ್ನ ದಾಖಲು ಮಾಡಬೇಕಾಗಿರುವಂತದ್ದಾಯ್ತು. ಯಾಕಂದ್ರೆ ಲೋಕಾಯುಕ್ತ ಕೋರ್ಟಲ್ಲಿ, ಲೋಕಾಯುಕ್ತ ಪೊಲೀಸಲ್ಲಿ ತಡ ಆಗ್ತಿತ್ತು. ಹಾಗಾಗಿ ನಾವು ಚುನಾಯಿತ ಪ್ರತಿನಿಧಿ ಕೋರ್ಟಲ್ಲಿ ಹೋಗಿ ಕ್ರಿಮಿನಲ್ ಕೋರ್ಟಲ್ಲಿ PCR ಅನ್ನ ದಾಖಲು ಮಾಡುವಂಥದ್ದಾಯ್ತು. ಈಗ ಅದಕ್ಕೆ ಎಕ್ಸೆಪ್ಟ್ ಆಗಿದೆ. ಒಂದು ಪ್ರೈಮಾ ಫೇಶಿಯಾ ಕಾಗ್ನಿಸೆನ್ಸ್ ತಗೊಂಡು ಇವತ್ತಲ್ಲಿ PCR ಅನ್ನ ದಾಖಲು ಮಾಡಲಿಕ್ಕೆ ನಿನ್ನೆ ಸಂಜೆ 6 ಗಂಟೆಗೆ ಓರಲ್ ಇನ್ಸ್ಟ್ರಕ್ಷನ್ ಆಗಿರುವಂಥದ್ದು, ರಿಟರ್ನ್ ಆರ್ಡರ್ ಬರುವಂಥದ್ದಿದೆ, PCR number ಸಿಗುವಂಥದ್ದಿದೆ, PCR number ದಾಖಲಾಗಿ ಸಿಗುವಂಥದ್ದಾಗುತ್ತೆ. ಮತ್ತು ಸ್ಟೇಟಸ್ನು ಲೋಕಾಯುಕ್ತ ಪೊಲೀಸರಿಗೆ ಈ ಕೇಸಿನ ವಿಚಾರದಲ್ಲಿ ಏನು ಸ್ಟೇಟಸ್ ಇದೆ ಸ್ಟೇಟಸ್ನು ಸಹ ರಿಪೋರ್ಟ್ ಮಾಡಿ ಅಂತ ತಿಳಿಸಿ, ಕೇಸ್ ಸ್ಟೇಟಸ್ ತಿಳಿಸಲಿಕ್ಕೆ ಲೋಕಾಯುಕ್ತವ್ರಿಗೂ ತಿಳಿಸುವಂಥದ್ದನ್ನ ಓರಲ್ ಜಡ್ಜ್ಮೆಂಟ್ ಆಗಿರುವಂಥದ್ದಿದೆ. ರಿಟರ್ನ್ ಜಡ್ಜ್ಮೆಂಟು ಇವತ್ತು ಸಿಗುವಂಥದ್ದಾಗುತ್ತೆ. ಯಾಕೆಂದ್ರೆ ನಿನ್ನೆ ಲಾಸ್ಟಲ್ಲಿ ಜಡ್ಜ್ಮೆಂಟ್ ಬಂದಿರೋದ್ರಿಂದ ಕ್ರೊನಾಲಜಿಕಲ್ ಆರ್ಡರ್ಲಿ ಬರುವಂಥದ್ದಾಗುತ್ತೆ. ಹಾಗಾಗಿ ಇವೆಲ್ಲ ನೋಡಿದಾಗ ಈಗ ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗುತ್ತೆ. ಇವೆಲ್ಲ ಹಿನ್ನೆಲೆಯಲ್ಲಿ ನಮ್ಮ ಬಹಳ ಸ್ಪಷ್ಟವಾಗಿ ಒತ್ತಾಯ, ಈ ಏನು ಸಂಪೂರ್ಣವಾಗಿ ಈ ಗುತ್ತಿಗೆಯನ್ನು ಕೊಡ್ತಿರೋದು ಕೈ ಬಿಟ್ಟು ಸನ್ಮಾನ್ಯ KJ George ಅವರು ರಾಜೀನಾಮೆಯನ್ನು ಕೊಡಬೇಕು.
ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ನೀವು ನೋಡಿದ್ದೀರ, ನ್ಯಾಯಾಲಯದಲ್ಲಿ ಯಾವುದು ಪ್ರೊಸೀಡಿಂಗ್ನಲ್ಲಿ ಇಲ್ಲ, ಯಾವುದು ಡೇಟ್ ಇಲ್ಲ, ಏನಿಲ್ಲ ಅಂತ ಪ್ರೊಸೀಡಿಂಗ್ಸ್ಗಳನ್ನು ಕೋರ್ಟ್ಗಳಿಗೆ ಸಬ್ಮಿಟ್ ಮಾಡುವಂಥದ್ದಾಗಿದೆ. ಏನೇನೋ ತಿರ್ಚುವಂಥ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ, ಅಧಿಕಾರ ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು ನೋಡ್ತಾ ಇದ್ದೀವಿ. ಇವತ್ತು ಬಹಳ ಸ್ಪಷ್ಟವಾಗಿ ವ್ಯಕ್ತ ಆಗುತ್ತೆ. ಇವತ್ತು ಏನೂ ಇಲ್ಲ ಏನಿಲ್ಲ ಅಂದ್ರೆ ಎಲ್ಲ ರೀತಿಯಾದಂಥ ಇವತ್ತು ಪ್ರೈಮಾ ಫೇಶಿ ಆಧಾರಿತವಾಗಿ PCR ದಾಖಲಾಗ್ತಿರೋ ಒಂದು ಹಿನ್ನೆಲೆಯಲ್ಲಿ ತಕ್ಷಣ ಏನೊಂದು ಭ್ರಷ್ಟಾಚಾರದ ಬಗ್ಗೆ ಹಲವಾರು ಹೇಳಿಕೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಿರುವಂತಹ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರು ಎಲ್ಲಿದ್ದೀರಾ, ನಿಮ್ಮ ನಿಲುವೇನು, ನಿಮ್ಮ ಸ್ಪಷ್ಟತೆ ಏನು? ಈ ವಿಚಾರದಲ್ಲಿ ತಕ್ಷಣ ನಿಮ್ಮ ಮೇಲೆ 108 ಆಪಾದನೆ ನಿಮ್ಮ ಸರ್ಕಾರದ ಮೇಲಿದೆ. ಇದು ನಿಮ್ಮ ಏನು ಕಿರೀಟಕ್ಕೆ ಇನ್ನೊಂದು ಗರಿ, ಹೊಸ ಗರಿ, 116 ಗರಿಗಳು ಸೇರ್ಕೊಂಡಿದೆ. ಜಾಗ ಎಲ್ಲಿದೆಯೋ ಗೊತ್ತಿಲ್ಲ, ಅಲ್ಲೊಂದು ಗರಿ, ಹೊಸದೊಂದು ದೊಡ್ಡ ಗರಿ ನಿಮ್ಮ ಕಿರೀಟಕ್ಕೆ ಸೇರ್ಕೊಂಡಿದೆ. ಹಾಗಾಗಿ ನಿಮ್ಮ ಉತ್ತರ ಏನು? ತಕ್ಷಣ ಸನ್ಮಾನ್ಯ KJ George ಅವರನ್ನ ನೀವು ವಜಾಗೊಳಿಸಬೇಕು, ಅವರ ರಾಜೀನಾಮೆಯನ್ನು ಪಡ್ಕೋಬೇಕು ಅನ್ನುವಂಥ ನಮ್ಮ ಬಹಳ ಸ್ಪಷ್ಟವಾಗಿರುವಂಥ ಒತ್ತಾಯ. ನ್ಯಾಯ ಸಿಗಬೇಕು. ನೂರಾರು ಸಾವಿರಾರು ಕೋಟಿಯ ಹಗರಣವನ್ನಕ್ಕೆ ಭಾಗಿಗಳಾಗಿ ಇವತ್ತೇನು ಅವರ ಮೇಲೆ ಆಪಾದನೆ ಇದೆ, ಇದಕ್ಕೆಲ್ಲ ಕಾರಣಕರ್ತರಾಗಿದ್ದಾರೆ. 15,000 ಕೋಟಿ ಅಂದರೆ ಸಣ್ಣ ಮೊತ್ತ ಅಲ್ಲ. ಹಾಗಾಗಿ ಇವೆಲ್ಲ ಹಿನ್ನೆಲೆಯಲ್ಲೂ ಅವರ ರಾಜೀನಾಮೆಯನ್ನ ಒತ್ತಾಯವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಗಿನ್ನೂ ಆ ಥರದ್ದು ಯಾವುದೇ ವಿಚಾರ ಗೊತ್ತಿಲ್ಲ.
ಅದೇ ವಿಚಾರ ಇವತ್ತು oral judgement, oral instruction, oral judgement ಆಗಿರುವಂಥದ್ದಿದೆ, return order ಬರುವಂಥದ್ದಿದೆ. ಇನ್ನೇನು ಕೆಲವು ಕ್ಷಣ ಅಥವಾ ಕೆಲವು ಗಂಟೆಗಳಷ್ಟೇ. ಗೊತ್ತಿಲ್ಲ ಅನ್ನೋಕ್ಕೆ ಗೊತ್ತಿಲ್ಲದೆ ಅವರೇ ಹೇಳ್ತಿರಲ್ಲ, ಎಲ್ಲ ಕೋರ್ಟ್ಗೆ ಚುನಾಯಿತ ಪ್ರತಿನಿಧಿ ಕೋರ್ಟ್ಗೆ ಹೋಗಿದ್ದಾರೆ ಅಂತ ಅವರೇ ಹೇಳಿದ್ದಾರೆ. ಚುನಾಯಿತ ಪ್ರತಿನಿಧಿ ಕೋರ್ಟ್ಗೆ ಹೋಗಿದ್ದಾರೆ, ಲೋಕಾಯುಕ್ತಕ್ಕೆ ಹೋಗಿದ್ದಾರೆ, ಗವರ್ನರ್ ಇದಕ್ಕೆ ಹೋಗಿದ್ದಾರೆ, PL ಇದೆ, ರಿಟ್ ಪಿಟಿಷನ್ ಇದೆ, ಎಲ್ಲ ಗ್ರಾಹಕರ ಎಲ್ಲ ಅವರೇ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಗೊತ್ತಿಲ್ಲ ಅನ್ನೋಕ್ಕೆ ಈ ಸರ್ಕಾರ ಗೊತ್ತಿಲ್ಲ ಅಂತ ಕಾರಣ ಕೊಡ್ಲಿಕ್ಕೆ ಆಯ್ತು ಬಿಡಿ. ಏನೇ ಇದ್ರು ಅಂದ್ರೆ ಈಗ ಗೊತ್ತಾದ್ಮೇಲೆ ರಾಜೀನಾಮೆ ಕೊಡ್ತೀರಾ KJ George ಅವರೇ? ಈಗ ಗೊತ್ತಾಗಿ ಈ PCR ದಾಖಲೆ ಆಗಿದೆ ಅಂದಮೇಲೆ ನೀವು ರಾಜೀನಾಮೆ ಕೊಡ್ತೀರಾ? ಪಾಪ ಈಗ ಗೊತ್ತಿಲ್ಲ, ಗೊತ್ತಾಗಿದ ತಕ್ಷಣ ರಾಜೀನಾಮೆ ಕೊಡ್ತೀರಾ ಅಷ್ಟೇ ನಾವು ಕೇಳ್ತೀವಿ.
ಅವ್ರು ಹೇಳ್ತಾರೆ ಸರ್, ಅಶ್ವತ್ಥ ನಾರಾಯಣ್ ಎಲ್ಲೆಲ್ಲಿ ಹೋಗಿದ್ರೆ ಅಂತ ಗೊತ್ತಿದೆ, ಕಾನೂನು ಪ್ರಕಾರ ಅಂತಿಮ ಕೋರ್ಟ್ ಏನ್ ಕೊಡುತ್ತೋ ಅದಕ್ಕೆ ನಾನು ಬದ್ಧ ಇರ್ತೀನಿ, ಕೋರ್ಟ್ ತೀರ್ಪಿಗೆ ಅಂತ.
ಅದಕ್ಕೆ ಈಗ PCR complaint ದಾಖಲಾಗ್ತಿದೆಯಲ್ಲ, ಪ್ರೈಮಾ ಫೇಶಿಯಾ ಕಾಗ್ನಿಸೆನ್ಸ್ ಇಲ್ದೇನೆ ಕೇಸ್ ದಾಖಲಾಗಲ್ಲ.
ಹಾಗಾಗಿ ನ್ಯಾಯಾಲಯಕ್ಕೆ ತಲೆ ಬಾಗ್ತೀನಿ ಅಂತ ಹೇಳಿದವರು ತಕ್ಷಣ ತಲೆ ಬಾಗ್ಲಿ ಅಂತ ನಾವು ಕೇಳ್ಕೊತೀವಿ, ಒತ್ತಾಯವನ್ನು ಮಾಡ್ತಾ ಇದೀವಿ. ಯಾಕೆಂದ್ರೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗಬೇಕು ಅಂದ್ರೆ ಇವ್ರು ಯಾವುದೇ ಅಧಿಕಾರ ದುರ್ಬಳಕೆ ಆಗದೆ, ಹಸ್ತಕ್ಷೇಪ ಆಗದಿದ್ದಂಗೆ ತನಿಖೆ ಆಗಬೇಕಾಗುತ್ತೆ. ಈ ತನಿಖೆ ಆದಾಗ ಜನರಿಗೆ ಮತ್ತು ಸಮಾಜಕ್ಕೆ ನ್ಯಾಯ ಸಿಗುವಂಥದ್ದಾಗುತ್ತೆ. ಹಾಗಾಗಿ ನಾವು ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟ. ಕೆಲವು ಗಂಟೆ ನಂತರ ಪಾಪ ಸಿಗುತ್ತಲ್ಲ, ಹಾಗೆ ರಾಜೀನಾಮೆ ಕೊಡಲಿ.
ಇದಕ್ಕೆ ಒಂದು ನಿಮಿಷ, ಅಶ್ವಥ್ ನಾರಾಯಣ ಅವರು ಹೇಳಿದ್ದಕ್ಕೆ ಒಂದು ವಿಷಯವನ್ನು ನಾನು ಜೋಡಿಸು. ನಾನು ಗ್ರಾಮಾಂತರ ಭಾಗದಿಂದ ಜನಪ್ರತಿನಿಧಿ ಆಗಿರೋಂಥ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ 3 ಬಾರಿ ರೈತರು ಸ್ಮಾರ್ಟ್ ಮೀಟರ್ ವಿರುದ್ಧ ಪ್ರತಿಭಟನೆಯನ್ನ ಕಳೆದ ವಾರದಲ್ಲಿ ಮಾಡಿದ್ದಾರೆ. ರೈತರ ಮನೆಗಳಲ್ಲಿ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡಬೇಕು ಅನ್ನುವಂಥದ್ದು ಕೂಡ ಈ ಸರ್ಕಾರದ ಒಂದು ಉದ್ದೇಶ ಆಗಿರೋಂಥದ್ರಿಂದ 1 ಕಿಲೋವ್ಯಾಟ್ 2 ಕಿಲೋವ್ಯಾಟ್ ಬಳಕೆ ಮಾಡುವಂತ ರೈತರು ಅವ್ರ ಮನೆಗಳಿಗೆ ಸ್ಮಾರ್ಟ್ ಮೀಟರ್ ಅಂದ್ರೆ ಇದ್ರ ಉದ್ದೇಶ ಸಂಪೂರ್ಣವಾಗಿ ಈ ಸರ್ಕಾರ ಸ್ಮಾರ್ಟ್ ಮೀಟರ್ ಅನ್ನುವಂಥದನ್ನ ಒಂದು ದೊಡ್ಡ ಭ್ರಷ್ಟಾಚಾರದ ಅಂದ್ರೆ ಒಂದು ಮನಿ ಮೇಕಿಂಗ್ ಆಗಿರುವಂತ ಉದ್ದೇಶಕ್ಕೋಸ್ಕರ ಸ್ಮಾರ್ಟ್ ಮೀಟರ್ ಅನ್ನ ಬಳಕೆ ಮಾಡ್ಕೊಂಡಿದೆ. 3 ಸಾರಿ ಪ್ರತಿಭಟನೆ ಮಾಡಿದ್ದಾರೆ ರೈತರು. ನಮ್ಮ ಮನೆಗಳಿಗೆ ಯಾಕೆ ನೀವು ಸ್ಮಾರ್ಟ್ ಮೀಟರ್ ಹಾಕ್ತಾ ಇದ್ದೀರಾ? ಕೇವಲ 2-3 ವರ್ಷದಿಂದ ಮೀಟರ್ಗಳನ್ನ ಬದಲಾವಣೆ ಮಾಡಿರೋಂಥದ್ದು, ಈಗ ಸ್ಮಾರ್ಟ್ ಮೀಟರ್ನ ಹಾಕ್ತಾ ಇದ್ದೀರಾ ಅನ್ನೋಂಥದಕ್ಕೆ ಅವ್ರ ಹತ್ರ ಸರಿಯಾದಂಥ ಉತ್ತರ ಇಲ್ಲ. ಹಾಗಾಗಿ ಇದು ಈಗ ಅವರು ಏನೋ ಕೋರ್ಟ್ನಿಂದ ನಿರ್ದೇಶನ ಬಂದಿದೆ, ಬಹುಶಃ ಇದಕ್ಕೆ ಸಂಪೂರ್ಣವಾದಂಥ ಉತ್ತರವನ್ನ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಇಂಧನ ಸಚಿವರು ಇಬ್ರು ಕೂಡ ಕೊಡಬೇಕು. ಸಾವಿರಾರು ಕೋಟಿಯ ಮೊತ್ತದ ಸ್ಮಾರ್ಟ್ ಮೀಟರ್ ಅನ್ನ ಖರೀದಿ ಮಾಡುವಂಥದ್ರಲ್ಲಿ ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ 1 ಕಿಲೋಮೀಟರ್ ಅಂತ ಮನೆಗೆ ಸ್ಮಾರ್ಟ್ ಮೀಟರ್, ಅದಕ್ಕೆ ಸರ್ಚಾರ್ಜ್ 2%. ಹೀಗೆ ಇದು ಯಾರನ್ನ ಇವರು ಹಣ ಮಾಡೋಂಥದಕ್ಕೆ ಇದರಲ್ಲಿ ಒಂದು ದೊಡ್ಡ ಅವಕಾಶವನ್ನ ಈ ಸರ್ಕಾರ ಮಾಡ್ಕೊಂಡಿದೆ. ಹಾಗಾಗಿ ಮಾನ್ಯ ನ್ಯಾಯಾಲಯ, ಜನಪ್ರತಿನಿಧಿಗಳ ನ್ಯಾಯಾಲಯ, ನಾನು ಶಾಸಕರುಗಳಿಗೆ ಅಭಿನಂದನೆ ಕೂಡ ತಿಳಿಸ್ತೇನೆ. ವಿರೋಧ ಪಕ್ಷವಾಗಿ ಒಂದು ದೊಡ್ಡ ಪ್ರಾರಂಭಿಕ ಹಂತದ ಜಯ ನಮಗೆ ಅಲ್ಲಿ ಸಿಕ್ಕಿದೆ. ಇದನ್ನೇ ಅವರು ಒಬ್ಬ ಜವಾಬ್ದಾರಿಯುತ ಮಂತ್ರಿ ಆಗಿದ್ರೆ ಖಂಡಿತ ಇದು ಕೋರ್ಟಿನ ಆದೇಶ ಆದ ಮರುಕ್ಷಣವೇ ಅವರು ರಾಜೀನಾಮೆ ನೀಡಬೇಕಾಗಿತ್ತು. ಆದರೂ ನಾವಿವತ್ತು ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯ ಮಾಡ್ತಾ ಇರುವಂತದ್ದು, ಕೆಜೆ ಜಾರ್ಜ್ ಅವರು ರಾಜೀನಾಮೆಯನ್ನು ಕೊಡಬೇಕು. ಅವ್ರು ರಾಜೀನಾಮೆ ಕೊಡಕ್ ರೆಡಿ ಇಲ್ಲ ಅಂತಂದ್ರೆ ಸಿದ್ದರಾಮಯ್ಯನವರು ಅವ್ರನ್ನ ವಜಾ ಮಾಡಬೇಕು, ಇಲ್ಲ ಸಿದ್ದರಾಮಯ್ಯನವರು ಇದಕ್ಕೆ ಉತ್ತರವನ್ನು ಕೊಡಬೇಕು.